ಯಪ್ಪ ನೋಡಮ್ಮ, ಎಷ್ಟು ದೊಡ್ಡ ಹೋಟ್ಲು ಯಮ್ಮ, ಹೆಂಗೆ ಮಾಡಿದಾರಮ್ಮ. ಹಾಂ, ಎಲ್ಲ ಇನ್ನೇನು ಡೆಕೋರೇಷನ್ ಎಲ್ಲ ಆಗೈತೆ, ಇನ್ನೇನು ಬೆಳಗ್ಗೆ ಓಪನಿಂಗು. ನೋಡಮ್ಮ ಹೆಂಗೆ ಮಾಡಿದ್ರು, ಎಷ್ಟು ಬೇಗ ಬೇಗ ಹೆಂಗೆ ಮಾಡಿಸಿದ್ರಲ್ಲಮ್ಮ. ಅಪ್ಪ ದೇವ್ರೆ, ಹೆಂಗೆ ಮಾಡಿರಬೇಕು. ಹೊಟ್ಟೆ ಉರ್ದು ಹೋಗುತ್ತೆ ಕಣೆ, ಹೊಟ್ಟೆ ಉರ್ದು ಹೋಗ್ತೈತೆ ಇದನ್ನೆಲ್ಲ ನೋಡಿದ್ರೆ. ಈ ವರ್ಷ ನನ್ನ ಮಗ ಹೆಂಗೆ ಮಾಡಿದ್ದಾನು, ಹೆಂಗೆ ಮಾಡಿಸಿದ್ದಾನು ಮುಂದೆ ನಿಂತ್ಕೊಂಡು. ನಾವು ನಮ್ಮ ಹೋಟ್ಲು ಕಟ್ಸೋಕ್ಕೆ ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳೇ ಆಯಿತು. ಹ್ಞೂ ಎಷ್ಟೇ ದುಡ್ಡಿದ್ರು ಬೇಗ ಬೇಗ ಮಾಡ್ಸೋಕ್ಕಾಗಲಿಲ್ಲ. ಇವ್ನು ಹೆಂಗೆ ಮಾಡಿಸ್ತಾ ಅಂತ ಅನ್ನಿಸ್ತೈತೆ ಕಣೆ ನನಗೆ. ಯಪ್ಪ, ಅಲ್ಲ ಹೆಂಗೆ ಮಾಡ್ತಾ ಇರ್ಬೇಕು ಇವರು. ಎಲ್ಲ ಬಂದಿದ್ದಾವೆ, ಹಾಂ ಎಲ್ಲ ಇಲ್ಲೇ ಉಳ್ಕೊಂತವೇನೆ ಇವತ್ತು ನೈಟು. ಎಲ್ಲ ಇಲ್ಲೇ ಉಳ್ಕೊಂಡು ಏನೋ ಮಾಡ್ತಾವೆ. ಹ್ಞೂ ನಾಳೆ ಓಪನಿಂಗ್ ಆಗಬಾರ್ದು ಕಣೆ, ಏನೋ ಒಂದು ಮಾಡಲೇಬೇಕು. ಹ್ಞೂ ಓಪನಿಂಗ್ ಆಗಬಾರ್ದು ನಾಳೆ ಇದು. ಏನು ಮಾಡ್ತೀಯಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಹಾಂ, ಅವರೆಲ್ಲ ರೆಡಿ ಮಾಡಿದ್ದಾರೆ. ಎಲ್ಲ ರೆಡಿ ಮಾಡಿದ ಮೇಲೆ ಓಪನಿಂಗ್ ಮಾಡೋಕ್ಕೆ ಬಿಡಬಾರ್ದು ಅಂತಂದರೆ ನಾವೇನು ಮಾಡೋಕ್ಕಾಗುತ್ತೆ ಹೇಳಮ್ಮ? ಇಲ್ಲ, ಏನೋ ಒಂದು ಮಾಡಲೇಬೇಕು, ಬಿಡಬಾರ್ದು ಕಣೆ, ಓಪನಿಂಗ್ ಮಾಡೋಕ್ಕೆ ಬಿಡಬಾರ್ದು. ಹೊಟ್ಟೆ ಉರ್ದು ಹೋಗ್ತೈತೆ ನನಗೆ. ಯಪ್ಪ, ಈ ವರ್ಷ ನನ್ನ ಮಗ ಎಲ್ಲಿದ್ದೋ ಏನೋ, ನನಗೆ ಬಂದು ನಾನು ಅವಾಗ ಎಗ್ರೆಸ್ ಅಂಗಡಿ ಇಕ್ತೆ ಅನ್ನೋ ಒಂದು ಸೇಡ ಇವಾಗ ತೀರಿಸ್ಕೊಂತ ಇದ್ದಾನಲ್ಲ ಈ ನನ್ನ ಮಗ. ಎಲ್ಲಿದ್ದ ಇಲ್ಲಿ ಓಪರ್ ನನ್ನ ಮಗ? ಅಲ್ಲ, ನನ್ನ ಮ್ಯಾಗ್ಲ ಸೇಡ್ ತೀರಿಸ್ಕೊಂತ ಇದ್ದಾನಲ್ಲ ಇವಾಗ. ತೂ ಅಯ್ಯೋ, ಅಲ್ಲ ನೀನು ಹೋಗೆ ಸುಮ್ಮನೆ, ಹ್ಞೂ ನೀನು ಹೋಗಿ ನಾನು ಈ ಮನೆಯಳೆ ಅಂತ ಹೇಳಿ ಸುಮ್ಮನೆ ಹೋಗಿ ಅಲ್ಲಿರೋದ್ಕಲ್ಲಿ. ಹ್ಞೂ ಎಲ್ಲರೂ ಬಂದವ್ರೆ, ನಿನ್ಗೆ ಮಾತ್ರ ಕರ್ದಿಲ್ಲ ನೋಡು, ಎಷ್ಟು ಮಟ್ಟಿಗೆ ಇಡಬೇಡ. ಹ್ಞೂ ನೋಡು ಕರ್ದಿಲ್ಲ. ನೀನು ಕುಶನ್ ಕೇಳಿ ಹೋಗ್ಬೇಕಾಗಿತ್ತು. ಅಯ್ಯೋ ನನ್ನ ಮಗ ಇದ್ದಿದ್ದು ಆಲೆ ಅವ್ರ ಅಪ್ಪ, ಅವ್ರ ಅಮ್ಮಯ್ಯ, ಅವ್ರ ಅಣ್ಣಯ್ಯ, ಅವ್ರ ಅತ್ತಿಗೆ ಅಂತಾನೆ. ಹ್ಞೂ ಅವನು ಒಂದಿಷ್ಟು ಹೇಳಿದ ಮಾತು ಕೇಳಲ್ಲ ಕಣಮ್ಮ, ನನಗಂತೂ ಆಲೆ ಸಾಕಾಗ್ಬಿಟ್ಟೈತೆ. ಹ್ಞೂ ಹೆಂಗೆ ಮಾಡಿದ್ರಮ್ಮ ಇಷ್ಟು ದೊಡ್ಡ ಹೋಟ್ಲ ಇವರು? ಯಪ್ಪ, ಪಿಕ್ಚರ್ನಾಗ ಆದಂಗೆ ಆತಲ್ಲಮ್ಮ. ಹ್ಞೂ ನನಗೂ ಹಂಗೆ ಅನ್ನಿಸ್ತು. ಹ್ಞೂ ಅಯ್ಯೋ, ಇವಾಗಿನ ಕಾಲದಾಗೆ ಕೆಲಸ ಮಾಡಿಸೋ ದುಡ್ಡಿದ್ರೂ ಅಷ್ಟು ಸುಲಭ ಅಲ್ಲ. ಯಾವುದೇ ಆಗಲಿ ಒಂದು ಮನೆ ಕಟ್ಟೋದೇ ಆಗಲಿ ಕೆಲಸದವ್ರನ್ನ ಇಟ್ಕೊಂಡು ಮಾಡ್ಸೋದೈತಲ್ಲ, ತುಂಬ ಕಷ್ಟ. ನಾನು ಅದನ್ನ ಅನುಭವಿಸಿದ್ದೀನಿ ಕಣೇ ಶಿವನೇ, ಎಷ್ಟು ಅನುಭವಿಸಿದ್ದೀನಿ ಗೊತ್ತೇ? ದುಡ್ಡಿದ್ರು ನನಗೇನು ಮಾಡ್ಸೋಕ್ಕಾಗ್ತಿರ್ಲಿಲ್ಲ ಒಂದೊಂದ್ಸತಿ, ಹಂಗಾಗ್ಬಿಡೋದು. ಅಯ್ಯೋ ಇವಾಗ ನೋಡಿದ್ರೆ ಇವನು ಹೋಟ್ಲ ಹೆಂಗೆ ಮಾಡ್ಸಿದ್ನಪ್ಪ ಈ ವರ್ಷ ಅನ್ನಿಸ್ತೈತೆ. ಅಮ್ಮ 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 ಅಮ್ಮ, ನಮಗಿನ್ನ ಅಗ್ಲಕ್ಕೈತೆ, ನಮಗಿನ್ನ ಉದ್ದಕ್ಕೈತೆ, ನಮಗಿನ್ನ ದೊಡ್ಡದಾಗಿ ಜಾಗ ಐತೆ. ಇದ್ರಾಗ ಒಂದು ಅರ್ಧನೂ ಕಾಲು ಪರ್ಸೆಂಟ್ ಇಲ್ಲ ಕಣೆ ನಮ್ಮ ಹೋಟ್ಲು. ಅಪ್ಪ, ಕೆಳಗಡೆ ಎಲ್ಲ ಅಂಗಡಿ. ಅಮ್ಮ ಹೆಂಗೆ ಮಾಡಿದ್ದನು ಅನಿಸುತ್ತೆ ಯಪ್ಪ. ನನಗೆ ರಾತ್ರಿ ಎಲ್ಲ ನಿದ್ದೆ ಬರಲ್ಲ ಕಣೆ, ಇನ್ನು ನಿದ್ದೆ ಬರಲ್ಲ, ನಿದ್ದೆ ಬರಲ್ಲ ಬಿಡು, ಬರಲ್ಲ ನನಗೆ ನಿದ್ದೆ. ರಾತ್ರಿಗೆ ನಿದ್ದೆ ಬರಲ್ಲ ನನಗೆ, ಏನು ಮಾಡಿದ್ರು ನಿದ್ದೆ ಬರಲ್ಲ. ಏನನ ಮಾಡಿ ಇವತ್ತು ಮನೆ ಕಂಬ್ಲಿಲ್ಲ ಅಂದ್ರೆ ಚಿಂತೆಕಿಲ್ಲ, ನಾಳೆ ಈ ಹೋಟ್ಲು ಓಪನಿಂಗ್ ಆಗಬಾರ್ದು, ಆಗಬಾರ್ದು ಶಿವನೇ, ಆಗಬಾರ್ದು. ಅಯ್ಯೋ ಆಗಬಾರ್ದು ಅಂತಂದ್ರೆ ಏನು ಮಾಡೋಕ್ಕಾಗುತ್ತಮ್ಮ? ಏನು ಮಾಡೋಣ ಇವಾಗ? ಏನೋ ಮಾಡಲೇಬೇಕು ಕಣೆ. ನನಗೊಂದೊಳ್ಳೆ ಐಡಿಯಾ ಕೊಡೆ ನೀನು, ಒಳ್ಳೆ ಐಡಿಯಾ ಕೊಡು. ನಾಳೆ ಹೋಟ್ಲು ಓಪನಿಂಗ್ ಆಗಬಾರ್ದು ಅಷ್ಟೇ. ನನಗೆ ಹಂಗೆ ನೋಡಿದ್ರೆ ಹೊಟ್ಟೆ ಉರ್ದೋಗ್ತೈತೆ ಕಣೆ ಶಿವನೇ, ಹೊಟ್ಟೆ ಉರ್ದೋಗ್ತೈತೆ. ಏನು ಐಡಿಯಾ ಕೊಡೋಣಮ್ಮ? ನನಗೇನು ಐಡಿಯಾ ಹೊಳೆಯಲ್ಲ ಕಣಮ್ಮ. ಏನನ್ನ ನೆನಪು ಮಾಡ್ಕ? ಹಾಂ, ಏನು ಹೊಳೆಯಲ್ಲ ಅಂತೆ. ಈ ಒಮ್ಮೆ ಒಂದು ನೋಡು, ಅಲ್ಲ ನನ್ನ ಮೇಲೆ ಯಾಕಮ್ಮ ಮಾರಿ ಹೇಳ್ಬಿಡು, ಸುಮ್ಮನಿರು ಬಾ. ಅವರೆಲ್ಲ ಅಲ್ಲ ಇದಾರೆ, ತಿರ್ಗಾ ನಾವಿಲ್ಲಿ ನೋಡ್ತಾ ನಿಂತ್ಕೊಂಡ್ರೆ ಅಯ್ಯೋ ನಮ್ಮ ಹೋಟ್ಲು ನೋಡ್ತಾ ನಿಂತ್ಕೊಂಡವ್ರೆ ಅಂತೇಳಿ ಅವ್ರು ಇನ್ನೂ ಮೇಲಕ್ಕೆ ಹೋಗ್ತಾರೆ. ಹ್ಞೂ ಅದಕ್ಕೆ ಬಾ ಹೋಗೋಣ. ಅಯ್ಯೋ, ನನಗೆ ನೋಡಿ ಸಹಿಸ್ಕೊಂಬಕ್ಕಾಗ್ತಿಲ್ಲ. ವರ್ಷ ಹೋಟ್ಲು ಓಪನ್ ಮಾಡ್ತಾನೆ, ಓಪನ್ ಮಾಡ್ತಾನೆ. ನಮ್ಮ ಹೋಟ್ಲು ನಾನು ಬೀಗ ಹಾಕ್ಬೇಕಾಗುತ್ತೋ ಏನೋ, ಅದು ಬೇರೆ ಕೋರ್ಟಿಗೆ ಹೋಗೈತೆ. ನನ್ನ ಹೋಟ್ಲು ನಾನು ಬೀಗ ಹಾಕ್ಬೇಕಾಗುತ್ತೋ ಏನೋ. ಅಯ್ಯೋ ಅಯ್ಯೋ, ನನ್ನ ಹೋಟ್ಲು ಬೀಗ ಹಾಕ್ಬೇಕಾಗುತ್ತೋ ಏನಪ್ಪ. ಹೆಂಗೋ ಆಗುತ್ತೆ ಬಾರಮ್ಮ, ಅದನ್ನೇ ಮನಸ್ನಾಗ ಇಕ್ಕೆ ಬೇಡ ನೀನು. ಆಗಿದ್ದಾಗಲಿ ಬಾ ನೋಡೋಣ, ಅದೇನಾಗುತ್ತೋ ಆಗಲಿ. ಹ್ಞೂ ಸುಮ್ಮನೆ ಯಾಕೆ ಅದನ್ನೇ ಏನು ಮನಸ್ನಾಗ ಇಕ್ಕೆಂತೀಯ. ಅಯ್ಯೋ, ನಾನು ನೋಡಿ ಹೊಟ್ಟೆ ಉರಿತಾ ಐತೆ. ಒಂದು ಕಡೆಗೆ ದುಃಖ, ಒಂದು ಕಡೆಗೆ ಸಿಟ್ಟು, ಒಂದು ಕಡೆಗೆ ನನಗೆ ಹೆಂಗೆ ಹೆಂಗೋ ಆಗ್ತಾ ಐತೆ ಬಿಡು, ತಡ್ಕೊಂಬಕ್ ಆಗ್ತಾ ಇಲ್ಲ. ಬಾ ಹೋಗನ್ ಬಾ, ಹೋಗನ್ ಬಾ, ಏನಾದರೂ ಒಂದು ಮಾಡೋಣ ಬಾ. ನನಗೆ ನಿದ್ದೆ ಬರಲ್ಲ ಕಣೆ ಇವತ್ತು ರಾತ್ರಿ ಫುಲ್, ನನಗೆ ನಿದ್ದೆ ಬರಲ್ಲ ಬಾ. ಬಾರ ಮತ್ತೆ ಟೆನ್ಷನ್ನೇ ಅನ್ನಕ್ಕೆ ಮಾಡ್ಕೊಂತೀಯ. ಆಗಿದ್ದಾಗ್ಲಿ ಹೋಗಿದ್ದಾಗ್ಲಿ ಟೆನ್ಷನ್ ಮಾಡ್ಕೊಂಡ್ರೆ ಏನನ್ನ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಏನು ಪಾಡು ಹೇಳು, ಬಾ ಸುಮ್ಮನೆ.
ಡೆಕೋರೇಷನ್ ಎಲ್ಲ ಮುಗೀತಪ್ಪ, ಇಷ್ಟ ಆಯಿತಾ? ಹೆಂಗೆ ಮಾಡಿಸಿದ್ದೀನಿ? ಭಾಳ ಚೆನ್ನಾಗಿ ಮಾಡಿದ್ದಾರೆ ಚಿಕ್ಕಪ್ಪ, ನನಗಂತೂ ತುಂಬ ಇಷ್ಟ ಆಯಿತು. ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ ಮಾತ್ರ ಸಖತ್ತಾಗೈತೆ, ನನಗೂ ಹಂಗೆ ಇಷ್ಟ ಆಯಿತು. ಅಯ್ಯೋ, ಈಗ ಅದೊಂದು ಟೈಮ್ ಅನ್ನೋದು ಅಂತಾರಲ್ಲ, ಟೈಮ್ ಅನ್ನೋದು ಬಂದರೆ ತಾನಾಗಿ ತಾನಾಗುತ್ತೆ ಅಂತಾರಲ್ಲ, ಆಗ ಹಂಗಾಯ್ತು ನಾನು ಹೋಟ್ಲು ಕಟ್ಟಿದ್ದು. ಎಷ್ಟು ಬೇಗ ಬೇಗ ಕೆಲಸ ಆಯಿತು ಯಪ್ಪ. ಎಲ್ಲರೂ ಹಂಗೆ ಅಂತಾರೆ, ಅಯ್ಯೋ ದುಡ್ಡು ಇಟ್ಕೊಂಡ್ರು ಮಾಡೋಕ್ಕಾಗಲ್ಲ ಕಣೋ ವರ್ಷ, ನೀನು ಹಿಂಗೆ ಮಾಡಿದೆ ಅಂತಾರೆ. <laughs> ದುಡ್ಡು ಇಟ್ಕೊಂಡ್ರು ಮಾಡೋಕ್ಕಾಗಲ್ಲ. ಹ್ಞೂ ಎಷ್ಟೇ ನೀನು ಎಷ್ಟು ಇದು ಮಾಡಿ ಏನೇ ಮಾಡಿದ್ರೂ ದುಡ್ಡು ಇಟ್ಕೊಂಡ್ರು ಕೆಲಸಗಳಾಗಲ್ಲ ಒಂದೊಂದು ಟೈಮ್ನಲ್ಲಿ.
ಮತ್ತೆ ಅದಕ್ಕೊಂದು ಟೈಮ್ ಇರುತ್ತೆ ಚಿಕ್ಕಪ್ಪ. ಹ್ಞೂ ನೋಡಿ, ನೀವು ಒಂದು ಸ್ವಲ್ಪ ಸಾಲ ಇನ್ನೂ ಕೊಡ್ಬೇಕು ಅವರಿಗೆ, ಕೊಡಬೇಕಿದ್ರೂ ಬೇಗ ಬೇಗ ಎಲ್ಲ ಕೆಲಸ ಆಗ್ಬಿಡ್ತು. ಆ ದುಡ್ಡು ಕೊಡ್ತೀವಿ ಎಲ್ಲನ ಅಂತಂದ್ರೂ ಒಬ್ಬೊಬ್ರದ್ದು ಆಗಲ್ಲ, ಅದು ನಿಜ. ಹ್ಞೂ ಆ ಟೈಮ್ ಅನ್ನೋದು ಚೆನ್ನಾಗಿರ್ಬೇಕು. ಟೈಮ್ ಅನ್ನೋದು ಚೆನ್ನಾಗಿದ್ರೆ ತಾನಾಗಿ ತಾನೆಲ್ಲ ಕೆಲಸಗಳು ಆಗುತ್ತೆ ಅಂತಾರಲ್ಲ, ಅದು ಸುಳ್ಳಲ್ಲ ಚಿಕ್ಕಪ್ಪ. ನಾನು ಅಬ್ಸರ್ವ್ ಮಾಡಿದ್ದೀನಿ, ಅದೆಲ್ಲ ಸುಳ್ಳು, ಅದೆಲ್ಲ ಮೂಢನಂಬಿಕೆ ಅನ್ಬೋದು. ಅದೆಲ್ಲ ಯಾರೂ ಅಷ್ಟು ಸುಲಭವಾಗಿ ಕೇವಲವಾಗಿ ಮಾತಾಡೋಕ್ಕಾಗಲ್ಲ ಚಿಕ್ಕಪ್ಪ. ನಾನು ಅಬ್ಸರ್ವ್ ಮಾಡಿದ್ದೀನಿ ಕೆಲಸ ರೀ, ಅದು ನಿಜ ಆಗೈತೆ, ನಿಜ ಅಂತ ಅನ್ಸುನು ಅನ್ಸೈತೆ ನನಗೆ.
ಹ್ಞೂ ನಾನು ನೋಡಿ ಇನ್ನೂ ದುಡ್ಡು ಕೊಡ್ಬೇಕು ಇದಕ್ಕೆ, ಇನ್ನೂ ಇಷ್ಟು ಅಂತ ಅವ್ರಿಗೆ ಸಾಲನೇ ಕೊಡ್ಬೇಕು ನಾನು. ಮಾಡಿಸ್ಕೊಂಡೆ. ಅವಣ್ಣ ಯಾರು ಹಂಗೆ ಅಂತಿದ್ರು, ನಾನು ದಿಗಳಪ್ಪ ಎರಡು ವರ್ಷ ಆಯಿತು ಕೈ ಹಾಕಿ, ಇನ್ನೂ ಆಗ್ತಲೇ ಐತೆ, ದುಡ್ಡು ಐತೆ, ಎಲ್ಲ ಐತೆ, ಕ್ಯಾಶ್ ರೆಡಿ ಐತೆ, ಕೆಲಸದವ್ನು ಒಳ್ಳೆನಾಗಿಲ್ಲ, ಏನು ಮಾಡೋಣ, ನೀನು ಕೊಟ್ಟಿರೋಂಥ ಕೆಲಸದವ್ರಿಗೆ ಕೊಟ್ಟಿದ್ರು ಕೊಡ್ಬೋದಾಗಿತ್ತು, ನಂದು ಈ ಥರ ಪೆಂಡಿಂಗ್ ಆಗ್ಬಿಡ್ತು ಕಣಪ್ಪ ಅಂತ ಅವಣ್ಣ. ಹ್ಞೂ ಅವರೆಲ್ಲ ಬೇರೆ ಕಡೆ ಒಂದು ಮಾಡ್ತಾ ಇದ್ದಾರಂತೆ ಹಂಗಂತ ಹೇಳ್ತಾ ಇತ್ತು. ಹ್ಞೂ ಯಾರ ಹತ್ರ ಕೊಟ್ಟಿದ್ದಪ್ಪ, ಹಿಂಗೆ ಮಾಡಿಸ್ದಪ್ಪ, ಹಿಂಗೆ ಬೇಗ ಬೇಗ ಮಾಡಿಸಿದ್ಯಪ್ಪ, ಇಷ್ಟು ಬೇಗ ಹಿಂಗೆ ಮಾಡಿಸ್ದವ್ರನ್ನ ನೋಡಲಿಲ್ಲ ಅಣ್ಣ, ದುಡ್ಡು ಅಂದಿದ್ರೆ ದುಡ್ಡೇ ನನ್ನ ಹತ್ರನೂ ಐತೆ ಕಣಪ್ಪ, ಏನು ಮಾಡೋಕ್ಕಾಗಲ್ಲ ಅಂತ ಅವಣ್ಣ. ಹ್ಞೂ ಹೆಂಗೆ ಅಣ್ಣ ಟೈಮ್ ಅಣ್ಣ, ನಮ್ಮ ಟೈಮ್ ಚೆನ್ನಾಗೈತೆ ಆಯಿತು ಅಂತ ನಾನು.
ಹಂಗೆ ಮಾವ, ಟೈಮ್ ಅನ್ನೋದೂ ಇರುತ್ತೆ, ಬ್ಯಾಡ್ ಟೈಮು ಗುಡ್ ಟೈಮು ಅಂತ ಹೇಳಿ ಇರುತ್ತೆ. ಹಂಗೆ ಒಂದೊಂದು ಟೈಮಾಗ ಎಲ್ಲರಿಗೂ ಈ ಹೆಂಗೆ ಹೋಗಿ ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹೆಂಗೋ ಬಿಡ್ರಿ, ನಾವು ಇಷ್ಟು ಏನೋ ಮಾಡಿದ್ವಲ್ಲ ಅಂತ ಹೇಳಿ ಖುಷಿ ಆಗ್ತೈತಿ. ಹ್ಞೂ ಹೆಂಗೋ ಇವಾಗ ಅಂದವ್ರ ಎದುರಿಗೆ ಆಡ್ಕೊಂಡವ್ರ ಎದುರಿಗೆ ಮಾಡಿ ತೋರಿಸಿದ್ವಲ್ಲ ಅಂತ ಒಂದಿಷ್ಟು ಮನಸ್ಸಲ್ಲಿ ಹೆಮ್ಮೆ.
ಹೆಂಗ ದೇವ್ರ ದಯದಿಂದ ಆಯ್ತು ಬಿಡಮ್ಮ, ದೇವರು ಒಳ್ಳೆ ಟೈಮ್ ಅನ್ನೋದು ಕೊಟ್ಟ ಆಯಿತು ಅನ್ಬೇಕು, ಎಲ್ಲ ಭಗವಂತನ ಇಚ್ಛೆ ಅನ್ಬೇಕು, ಎಲ್ಲ ಭಗವಂತ ಕೊಟ್ಟವನೇ ದೇವ್ರು ಕೊಟ್ಟಾಗ ಮಾಡಿದ್ವಿ ಅಂತ ಹೇಳಿದ್ರೆ ಆಯ್ತು ಅಷ್ಟೇ. ಹ್ಞೂ ದೇವ್ರು ಕಂಡುಬಿಟ್ರೆ ಹೇಳತ್ತಂತಾರಲ್ಲ ಹಂಗೆ. ಎಲ್ಲ ನಾವು ಬೆಳಗ್ಗೆ ಬೇಗ ಹೊಂದಿಸ್ಕೊಳ್ರಮ್ಮ. ಹ್ಞೂ ಬರ್ತಾರೆ ಇನ್ನೇನು ಏನಾರು ಬೆಳಗ್ಗೆ ಎಷ್ಟೊತ್ತಿಗೆ ಆರು ಗಂಟೆಗೆ ಬರ್ತೀನಿ ಅಂತ ಹೇಳಿ ಹೇಳ್ಯಾರ, ಐದುವರೆ ಆರು ಗಂಟೆಗೆ. ನೀವು ಬೇಗ ಬೇಗ ಐದುವರೆಗೆ ಎದ್ಬಿಟ್ಟು ಗಂಗಾ ದೇವತೆಗೆಲ್ಲ ರೆಡಿ ಮಾಡ್ಕೊಂಡಿರ್ರಿ, ಬೆಳ ಬೆಳಗ್ಗೆನೆ ಬರ್ತೀನಿ ಅಂತೇಳಿ ಹೇಳವ್ರೆ. ಗಂಗಾ ದೇವತೆ ರೆಡಿ ಮಾಡಿಕೊಂಡು ಹೋಗಿ ಇಲ್ಲೇ ಸ್ವಲ್ಪ ಗಂಗಾ ದೇವತೆ ಮಾಡ್ಬೇಕು, ಗಂಗಾ ದೇವತೆ ಮಾಡ್ಕೊಂಬಂದು ಒಳಗಡೆ ತೊಗೊಂಬಂದಿಟ್ಟು ಆಮೇಲೆ ಹೋಮ ಅದೆಲ್ಲ ಇರುತ್ತೆ. ಬೇಗ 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 ಎಲ್ಲನ ಸ್ನಾನ ಮಾಡಿಕೊಂಡು ನೀವು ಹೋಗಿ ಮಲ್ಕೊ ಹೋಗ್ರಿ, ತಿರ್ಗಿ ಎದ್ದಾಳಲ್ಲ. ನಾನು ಇಲ್ಲೇ ಇರ್ತೀನಿ, ಇಲ್ಲೇ ಇದ್ದು ಎಲ್ಲ ನೋಡ್ಕೋಬೇಕು ಇಲ್ಲಿ ಜವಾಬ್ದಾರಿಯಿಂದನ. ಅದಕ್ಕೇ ಹೋಗಿ ಎಲ್ಲ ಹೋಗ್ಬಿಟ್ಟು ನೀವು ಮಲ್ಕೊಳ್ರಿ, ಬೆಳಗ್ಗೆ ಬೇಗ ಎದ್ದೇಳ್ರಿ, ಬೆಳಗ್ಗೆ ಮೂರು ಗಂಟೆ ಸಮಯಕ್ಕೆ ಎದ್ಬಿಟ್ಟು ಎಲ್ಲ ಸ್ನಾನ ಗೀನ ಮಾಡಿಕೊಂಡು ಎಲ್ಲ ರೆಡಿ ಆಗಬೇಕು.
ಹಾಂ, ಐದುವರೆಗೆ ಟೈಮ್ ಹೇಳಿದ್ರೆ ಅಂದಮೇಲೆ ಐದುವರೆ ಅಷ್ಟೊತ್ತಿಗೆ ಗಂಗಾದೇವತೆ ಮಾಡ್ಕೊಬರ್ಬೇಕು. ಗಂಗಾದೇವತೆ ಮಾಡ್ಕೊಂಡು ಬಂದಿದ್ದಾದಮೇಲೆ ಬೇರೆ ಎಲ್ಲ ಕೆಲಸ. ಹಸು ಕರುನು ಒಳಗಡೆ ಕರ್ಕೊಬರ್ಬೇಕಾಗಿತ್ತು ಚಿಕ್ಕಪ್ಪ. ಹ್ಮ್, ಹಸು ಹಸು ಕರು ಹೇಳಿದ್ದೀರಾ?
ಹೇಳಿದ್ದೀನಿ, ಬರ್ತಾರೆ. ನಾನಿಲ್ಲೇ ಒಬ್ಬರು ಕಾಂಟ್ಯಾಕ್ಟ್ ಇದ್ದರು, ಅವ್ರಿಗೆ ಹೇಳಿ ಬಂದಿದ್ದೀನಿ, ಬರ್ತಾರೆ ಹೇಳು, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ.
ಅಲ್ಲ, ಹೋಮ ಮಾಡೋದಾದ್ರೆ ಇವತ್ತು ನೈಟೇ ಮಾಡಬೇಕಾಗಿತ್ತಲ್ಲ ಚಿಕ್ಕಪ್ಪ.
ಹೋಮ ಇನ್ನೇನು ಮಾಡಿದಾರಲ್ಲಮ್ಮ ಸಿಂಪಲಾಗಿ, ಇವಾಗ ಬೆಳಗ್ಗೆ ಎಲ್ಲ ಪೂಜೆ. ಹ್ಞೂ ಇವಾಗ ಇನ್ನೇನು ಇವಾಗ ಬಂದು ಹೋಮ ಮಾಡಿದ್ದಾರೆ, ಇವತ್ತು ಇಷ್ಟೊತ್ತು ಗಂಟೆ ಮಾಡಿದ್ರು, ಇನ್ನೇನು ನಾಳೆ ಅದೆಲ್ಲ ಆದಮೇಲೆ ಪೂಜೆಗಳು ಇರ್ತಾವೆ ಅಷ್ಟೆ. ಹ್ಞೂ ಅದು ಪೂಜೆ ಎಲ್ಲ ಮಾಡ್ಕೊಂಡು ಹೋಗೋದು. ನಾಳೆ ಓಪನಿಂಗ್ ಇದೆ ಹೋಟೆಲು, ಎಲ್ಲರೂ ಬನ್ನಿ. ನಾಳೆ ರಾಯರ ಆಶೀರ್ವಾದ ನಮ್ಮ ಮೇಲಿರುತ್ತೆ, ರಾಯರು ಒಳ್ಳೇದು ಮಾಡ್ತಾರೆ, ರಾಘವೇಂದ್ರ ಸ್ವಾಮಿಗಳು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಹೇಳ್ತಾ ನಾಳೆ ನಾವು ಹೋಟ್ಲ್ ಓಪನಿಂಗ್ ಮಾಡ್ತಾ ಇದ್ದೀವಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.